ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಹೇಗೆ ಮಾಡೋದು ಮತ್ತು ಯಾಕೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಈ ದೀಪಾರಾಧನೆಯನ್ನು ನೀವು ಕಾರ್ತಿಕ ಮಾಸದ ಸೋಮವಾರದ ದಿನ ಮತ್ತು ಏಕಾದಶಿ, ಚತುರ್ದಶಿ, ದ್ವಾದಶಿ, ಮಂಗಳವಾರ, ಶುಕ್ರವಾರ ಕೂಡ ಮಾಡ್ಕೊಬೋದು. ಜೊತೆಗೆ ಶಿವನ ದೇವಸ್ಥಾನದಲ್ಲೂ ಕೂಡ ಮಾಡ್ಬೋದು. ಇಲ್ಲ ಅಂದರೆ ಮನೆಯ ಮುಂದೆ ತುಳಸಿಯ ಮುಂದೆನೂ ಕೂಡ ಈ ದೀಪವನ್ನು ಹಚ್ಬೋದು. ಎರಡು ವೀಳ್ಯದೆಲೆ ತಗೊಂಡು ಗಂಧ, ಅರಿಶಿಣ, ಕುಂಕುಮ ಇಟ್ಕೊಂಡು ಈ ಥರ ಅಕ್ಷತೆ ಹಾಕಿ ನೀವು ಡೈರೆಕ್ಟಾಗಿ ವೀಳ್ಯದೆಲೆ ಮೇಲಾದರೂ ಹಿಟ್ಟು ಹಚ್ಬೋದು. ಇಲ್ಲ ಅಂದರೆ ಈ ಥರ ದೀಪ ತಗೊಂಡು ದೀಪಕ್ಕೂ ಕೂಡ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಇಟ್ಟು ಹೂವನ್ನು ಇಟ್ಟು ನಂತರ ಬೆಟ್ಟದ ನೆಲ್ಲಿಕಾಯನ್ನು ಈ ಥರ ಕೊರ್ಕೊಳ್ಳಿ. ಒಳಗಡೆ ಬತ್ತಿ ಇಡುವಷ್ಟು ಕೊರ್ಕೊಬೇಕಾಗುತ್ತೆ. ಹಾಗೆ ನೆಲ್ಲಿಕಾಯಿಗೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಕೊಳ್ಳಿ. ಜೊತೆಗೆ ನಾವು ಇಲ್ಲಿ ಮೂರು ಬತ್ತಿಯನ್ನು ತಗೋಬೇಕಾಗುತ್ತೆ. ಯಾಕಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರನ ಸ್ವರೂಪವಾಗಿ ಮೂರು ಬತ್ತಿಯನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ದೀಪ ಹಚ್ಬೋದು. ಇಲ್ಲ ಅಂದರೆ ತುಪ್ಪದಲ್ಲಾದರೂ ಕೂಡ ದೀಪನ ಹಚ್ಬೋದು. ಏನಾದರೂ ಸಂಕಲ್ಪ ಮಾಡಿ ಈ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಕಾರ್ತಿಕ ಮಾಸ ಶಿವನಿಗೆ ಮತ್ತು ವಿಷ್ಣುವಿಗೆ ಪ್ರಿಯವಾದ ಮಾಸ. ನಲ್ಲಿಕಾಯಲ್ಲಿ ವಿಷ್ಣು ಸ್ವರೂಪ ಇರೋದ್ರಿಂದ ನಲ್ಲಿಕಾಯಿ ಒಳಗಡೆ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ನಮಗೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಅನುಗ್ರಹ ಸಿಗುತ್ತದೆ.